ಈ ಬಂಬಲ್ ಬಿ ಡಿಸೈನ್ ಅಂತಾರಲ್ಲ, ಆ ಡಿಸೈನು ಟ್ರಾನ್ಸ್ಫಾರ್ಮರ್ಸ್ ನೋಡಿರೋರಿಗೆ ಗೊತ್ತು, ನೋಡಿರ್ತೀರ.
ನೋಡಿ. ಬಾಯ್ ಬಾಯ್.
ನೋಡಕ್ ಬರುತ್ತೆ ಸೌಂಡು.
Street triple RS.
ಏನು ಸಕ್ಕತ್ತಾಗಿದೆ ಅಲ್ವಾ? ಇದರಲ್ಲಿ 6 RS ಇನ್ನೊಂದು ಸ್ಪೆಷಲ್ ಮಾಡಲ್ ಒಂದು ಇದೆಯಂತೆ, ಅದು ಹೆಸರು ಸದ್ಯಕ್ಕೆ ಜ್ಞಾಪಕ ಇಲ್ಲ. ಸೊ 6 RS, 6 12.5 lakh ಹತ್ತತ್ರ ಆಗುತ್ತೆ. RS ನಿಮಗೆ
ಎಷ್ಟು ಲಕ್ಷ ಹೇಳು?
ಎಷ್ಟು? 12.
ಏನು ಹತ್ತತ್ರ ಹೇಳ್ದೆ ಕರೆಕ್ಟಾಗಿ? 15.5.
ಇಲ್ಲಿ RS ಅಂತ ಬರ್ತಿದೆ, ಇಲ್ಲಿ street triple ಅಂತ ಬರ್ತಿದೆ. ಸೊ ಎರಡು 765 ccನೇ, ಬಟ್ ಇದು ಹಾರ್ಸ್ ಪವರ್ ಜಾಸ್ತಿ.
ಬ್ಯಾಗ್ ಗಿಡಕ್ಕೆ ಎಣೆ ಬಾರ ಮುಂದಕ್ಕೆ ನೋಡ ಎಕ್ಸ್ಪೆಕ್ಟು. ಚೆನ್ನಾಗಿತ್ತಾ? ಇನ್ನೊಂದ್ಸತಿ ಬರಲ್ಲ ಸಾಕಾ? ಆಯ್ತು.
3 ಸಿಲಿಂಡ್ರು, 3 ಪೈಪ್ ಇದೆ, 3 ಸಿಲಿಂಡ್ರು ಗಾಡಿ. Triumph ಆಲ್ಮೋಸ್ಟ್ 3 ಸಿಲಿಂಡ್ರ್ ಗಾಡಿಗೆ ಅಲ್ವಾ ಫೇಮಸ್ಸು, ಅದಕ್ಕೆ street triple ಅಂತ ಅವ್ರು ಬರ್ದಿರೋದು ಇದಕ್ಕೆ. 128.5 BHP ಇದೆ, 80 ನ್ಯೂಟನ್ ಮೀಟರ್ ಟಾರ್ಕ್ ಸಿಗುತ್ತೆ ಈ ಗಾಡಿಗೆ. ಆಮೇಲೆ ಗ್ರೌಂಡ್ ಕ್ಲಿಯರೆನ್ಸ್ ಎಲ್ಲ ಈ ಗಾಡೀಲಿ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ, ಹೊಡೆದ್ರೆ ಫಸ್ಟು ಕ್ಯಾಟಲಿಟಿಗೆ ಹೊಡಿತದೆ ಸರಿಯಾಗಿ. ಆಮೇಲೆ ಇಂಜಿನ್ ಕೇಸಿಂಗ್ ಬೇರೆ ಹತ್ರನೇ ಇದೆ ನೋಡಿ ಇಲ್ಲಿ, ಇದಕ್ಕೆ ಏಟ್ ಬೀಳೋ ಚಾನ್ಸಸ್ ಕೂಡ ಇದೆ. ಇದೊಂಥರ different design actually. Brake pads ಅಷ್ಟೇ, ಬ್ರೆಂಬೋ ಬ್ರೇಕ್ ಪ್ಯಾಡ್ಸ್ ಹಾಕಿದ್ದಾರೆ. ನನಗನ್ಸುತ್ತೆ ಇದು ಹತ್ತತ್ರ 2 ಹಾಕ್ಸೋ ಅಷ್ಟೊತ್ತಿಗೆ 20,000 ರೂಪಾಯಿ ಆಗ್ಬೋದಾ ಅಂತ. ಹಿಡಿದ್ರೆ ಚಕ್ ಅಂತ ನಿಂತ್ಕೊಂತದೆ. ರೇಡಿಯೇಟ್ರ್ ನೋಡುಗರು ಯಾವ ಲೆವೆಲ್ಗೈತೆ, ಹಿಂಗೆ ದೊಡ್ಡದಾಗೈತೆ. ಬಟ್ ಅದಕ್ಕೇನು ಆ್ಯಕ್ಸೆಸರಿಯಾಗಿ ಗಾರ್ಡ್ ಸಿಗ್ಬೋದು ಅನಿಸುತ್ತೆ. ಈ ಥರ ಓಪನ್ ಇದ್ಬಿಟ್ರೆ ಊರಿಗೆ ಮುಂಚೆ ಹೊರಟೋಯ್ತದೆ ಅದು. ಅದಕ್ಕೂ ಮಿನಿಮಮ್ ಎಲ್ಲ ಸಾವಿರಗಟ್ಟಲೆಲ್ಲ ಇದೆಲ್ಲ. ಇದು ಎಲ್ಲ ಬ್ರೆಂಬೋದೇನೆ. 6 speed gear box, quick shifter by ಡೈರೆಕ್ಷನಲ್ಲಿದು. ಇದು ಆಲ್ಮೋಸ್ಟು 30,000 ರೂಪಾಯಿ ಅಂತೆ. ಇದು ಅಡಿಷ್ನಲಿ ಆ್ಯಕ್ಸೆಸರಿಯಾಗಿ ತಗೋಬೇಕು ಅಂತ ಕೇಳ್ಪಟ್ಟೆ. RSL ಸ್ಟ್ಯಾಂಡರ್ಡಾಗಿ ಬರುತ್ತೋ ಇಲ್ವೋ ಗೊತ್ತಿಲ್ಲ. 90 ಸೆಕ್ಷನ್ ಟೈಯರ್ ಇದು. Diablo super Corsa stock exhaust. ಈ ಗಾಡಿ ಮಾಡಿರೋದೇ ಇದಕ್ಕೆ. ಥ್ರಾಟಲ್ ಕೊಟ್ಟರೆ ಎಳ್ಕೊಂಡು ಹೊರ್ಟೋಗ್ಲಿ ಅಂತ. ಗಾಡಿಗಳಲ್ಲಿ ಹೆಂಗೆ ಅಂತಂದರೆ ಸ್ಟಾಕ್ ಎಕ್ಸಾಸ್ಟ್ ಇಟ್ಕೊಂಡು ಈ ಗಾಡಿಗಳು ಇಷ್ಟೊಂದು ದುಡ್ಡು ಕೊಟ್ಟು ಓಡ್ಸೋಕ್ಕೆ ಮಜಾ ಇರಲ್ಲ ಒಂಚೂರು.
ಎಕ್ಸಾಸ್ಟ್ ಹಾಕಬೇಕು, ಎಕ್ಸಾಸ್ಟ್ ಹಾಕಿದ್ರೆ ಪೊಲೀಸ್ನವ್ರು ಬಿಡಲ್ಲ. ನೋಡಿ, ಇದು ಸಿಕ್ಕಾಪಟ್ಟೆ ಚಿಕ್ಕದಾಗಿರೋದ್ರಿಂದ ಮಡ್ಗಾಡು ಇಲ್ಲಿಂದ ಹೊಡೆದಿದ್ದೆಲ್ಲ ಬಂದು ಬೆನ್ಮೇಲೆ ಕೊಡ್ದೈತೆ ಇದು ನೀರು. ಮಳೆಗಾಲ ಅಲ್ವಾ ಇವಾಗ. 15 ಲೀಟ್ರು ಟ್ಯಾಂಕ್ ಇದೆ, 18ರಿಂದ 19 ಮೈಲೇಜ್ ಬರುತ್ತಂತೆ. ಸಸ್ಪೆನ್ಷನ್ನು, ಪ್ರೀಲೋಡು, ಡ್ಯಾಂಪಿಂಗು, ಕಂಪ್ರೆಷನ್ನು ಪ್ರತಿಯೊಂದೂ ಸೆಟ್ ಮಾಡ್ಕೋಬೋದು. ಫುಲ್ಲಿ ಅಡ್ಜಸ್ಟಬಲ್ಲು, 41 mm ಸಸ್ಪೆನ್ಷನ್ ಇದು. ಹಿಂದೆ ಬಂದರೆ ಓಲಿನ್ ಸಸ್ಪೆನ್ಷನ್ ಇದೆ, ಇದು ಅಡ್ಜಸ್ಟೇಬಲ್ಲೇ ಫುಲ್ಲಿ. ಇವೆಲ್ಲ ಜಾಸ್ತಿ ರಫ್ ಯೂಸ್ ಮಾಡೋದಕ್ಕಲ್ಲ ಬೈಕ್ಗಳು. ರಫ್ ಯೂಸ್ ಮಾಡಿದ್ರೆ ಏನಾಗುತ್ತೆ, ಸಸ್ಪೆನ್ಷನ್ಗಳು ಹಾಳಾಗುತ್ತೆ. ಸುಮ್ಮ ಸುಮ್ಮನೆ ಅಂಪಾರಿಸೋದು, ಸುಮ್ಮ ಸುಮ್ಮನೆ ರಾಪ್ ಆಡೋದು. ಸೊ ಇವೆಲ್ಲ ಮಾಡೋದ್ರಿಂದ ಒಂದೊಂದು ಸಸ್ಪೆನ್ಷನ್ ನೀವು ಹಾಕ್ಸ್ತೀನಿ ಅಂತಂದರೆ ಮಿನಿಮಮ್ 2-2 ಲಕ್ಷ ರೂಪಾಯಿ ದುಡ್ಬೇಕಂತ ಇದಕ್ಕೆ. ಸೊ ಸಿಕ್ಕಾಪಟ್ಟೆ Costly ಎಲ್ಲನೂ. ಬ್ರೆಂಬೋ ಬ್ರೇಕ್ ಪ್ಯಾಡ್ಸ್ ಇನ್ನೂ ಉಳ್ಕೊಂಡೈತೆ, ಪರವಾಗಿಲ್ಲ. ಅಲ್ಲಿ ಓವರ್ ಆಲ್ ಹೇಳ್ಬೇಕು ಅಂತಂದರೆ 15 ಲಕ್ಷ ಸ್ವಲ್ಪ 765 800 ccಗೆ ಸ್ವಲ್ಪ ಜಾಸ್ತಿನೇ. ಬಟ್ ಗಾಡಿ ಸಕ್ಕದಾಗಿದೆ. ಆ 3 ಸಿಲಿಂಡ್ರು ಇದೆಯಲ್ಲ, ಅದನ್ನು ಫೀಲ್ ಮಾಡಬೇಕು. ಮೊದ್ಲಂಗೆ ನಮಗೆ ವಿಜಿಲಿಂಗ್ ಸೌಂಡ್ ಬರ್ತಾ ಇತ್ತಲ್ಲ ಗಾಡೀಲಿ, ಅದೆಲ್ಲ ಇಲ್ಲ ಈ ಗಾಡೀಲಿ. ತುಂಬ ಕಡಿಮೆ ಆಗ್ಬಿಟ್ಟಿದೆ BS6 ಎಲ್ಲ ಬಂದಮೇಲೆ. ಆ ಸೌಂಡ್ನ ಆ್ಯಕ್ಚುಲಿ ಮಿಸ್ ಮಾಡ್ಕೊತಾ ಇದೀವಿ. Street triple RS ಗುರು, ವಾ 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 ವಾ, ನಿಧಾನ ನಿಧಾನ, ಸಮಾಧಾನ. ಗಾಡಿ ಕೈಗೆ ಬಂದ ತಕ್ಷಣ ಯಾಕೆ ಹಿಂಗೆ? ಹಂಗಿರಬಾರ್ದು ಯಾವಾಗಲೂ. ಯಾವುದೇ ಗಾಡಿ ತಗೊಳ್ಳಿ, ಎಲ್ಲಿ ಹೆಂಗೆ ಓಡಿಸ್ಬೇಕೋ ಅದನ್ನ ಹಂಗೆ ಓಡಿಸ್ಬೇಕು. ಆವಾಗ ನಮಗೂ ಸೇಫ್ಟಿ, ಎದುರಿಗಿರೋರ್ಗೂ ಸೇಫ್ಟಿ. ಚಿಕ್ಕದೊಂದು ಸೀಟು, ಇದ್ರ ಮೇಲೆ ಚಿಕ್ಕದಾಗಿರೋ ಬೇಸ್ ಮಾತ್ರ ಕೂತ್ಕೋಬೋದು, ಎಲ್ಲರೂ ಕೂರಕ್ಕಾಗಲ್ಲ ಈ ಗಾಡಿ ಮೇಲೆ. I mean ಈ ಥರ ಗಾಡಿಲೆಲ್ಲ ಇಬ್ಬರು ಕೂರಿಸ್ಕೊಂಡು ಹೋಗೋ ಅಂತ ಜನ ಸ್ವಲ್ಪ ಕಡಿಮೆನೆ, ಸಿಂಗಲ್ ಆಗಿ ಓಡಿಸೋದಕ್ಕೇ ಇಷ್ಟಪಡ್ತಾರೆ ಇದನ್ನು. ಗೇರಿಂಗ್ ನೋಡಿ, ರೇರ್ ಸೆಟ್ ಇದೆ ಸ್ವಲ್ಪ, ಇಲ್ಲಿಂದ ಬಂದು ಇಲ್ಲಿಂದ ಬಂದು ಇಲ್ಲಿಗೆ ಕನೆಕ್ಟ್ ಆಗಿದೆ ಗೇರ್. ಇನ್ನು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಂದ್ಬಿಟ್ರೆ ಸಿಕ್ಕಾಪಟ್ಟೆ ಇನ್ಫಾರ್ಮೇಷನ್ ಇದೆಯಂತೆ ಈ ಗಾಡೀಲಿ. ಇಲ್ಲಿ ಲೈಟ್ ಕಾಣಿಸ್ತಾ ಇದೆಯಲ್ಲ, ಅವಾಗವಾಗ ಬ್ಲಿಂಕ್ ಆಗ್ತಿರತ್ತೆ ಗಾಡಿ ಕೀ ಆಫ್ ಆಗಿ ನಿಂತಾಗ. ಅದೇನೋ ಒಂಥರ ಪ್ರೀಮಿಯಂ ಫೀಲ್ ಕೊಡುತ್ತೆ ಅಂತ ಅಂದ್ಕೊಳ್ಳಿ. ಒಂದು ಜಮಾನದಲ್ಲಿ ಯಾವುದೋ ಹೋಟ್ಲಲ್ಲಿ ಗಾಡಿಗಳು ನಿಂತಾಗ, ನಾನಿನ್ನು ಕಾಲೇಜ್ಗೆ ಹೋಗೋ ಹುಡುಗ, ಅವಾಗ ಇದನ್ನ ನೋಡಿ ಏನು ಗುರು ಹಿಂಗೈತೆ, ಹಾರ್ಲಿ ಡೇವಿಡ್ಸನಲ್ಲಿ ಬ್ಲಿಂಕ್ ಆಗ್ತಾಯಿತ್ತು, ಏನು ಗುರು ಈ ಲೆವೆಲ್ಗೈತೆ, ನಮ್ಮದೆಲ್ಲ ಯಾವಾಗ ಅಂತ. ಇನ್ನು ನಮ್ದು ಯಾವಾಗ ಅಂತ ಇನ್ನೂ ಗೊತ್ತಿಲ್ಲ, ಇನ್ನೂ ಬಂದಿಲ್ಲ ಕೈಗೆ. ಒಂದು ದೊಡ್ಡ ಗಾಡಿ ಜೀವನದಲ್ಲಿ ಇಡಬೇಕು ಅನ್ನೋ ಆಸೆ, ನೋಡೋಣ ಅದು ಯಾವಾಗ ಆಗುತ್ತೆ. ರೌಂಡ್ ಒರೆಸ್ಬಿಟ್ಟೆ ನೋಡೇ ಬಿಡೋಣ. Triumph ಅಂತ ತೋರಿಸ್ತಾ ಇದೆ. Street triple good morning ಅಲ್ಲ, ಸೆಟ್ಟಿಂಗ್ಸ್ ಏನೋ ಚೇಂಜ್ ಆಗಿರಬೇಕು, ನೋಡ್ಕೊಳ್ಳೋಣ. ಸರ್ವಿಸ್ ಡ್ಯೂ ಇದೆ ಇಂಡಿಕೇಷನ್ನು. ಆಮೇಲೆ ನಿಮಗೆಲ್ಲ ಸೇಮು ಈ ಟೈಗರಲ್ಲೆಲ್ಲ ಏನಿತ್ತಲ್ಲ ಅದೇ ಇದರಲ್ಲೂ ಇರೋದು. ಮೋಡ್ ಬಟನ್ ನೋಡ್ಕೊಳ್ಳಿ, road, sport, track, rider, rain, style ಕೂಡ ಅಡ್ಜಸ್ಟ್ ಮಾಡ್ಬೋದಂತೆ. ಸ್ಟೈಲ್ 2 ನೋಡಿ ಈ ಥರ, ಸ್ಟೈಲ್ 3, Style 4, okay. Style 1 ಚೆನ್ನಾಗಿತ್ತು ಸದ್ಯಕ್ಕೆ. ನೆಕ್ಸ್ಟು ಬೈಕ್ ಸೆಟಪ್ಪಲ್ಲಿ ಏನೇನಿದೆ, TSA indicators, auto indicators ಇದೆ ಇದರಲ್ಲಿ, ಪರವಾಗಿಲ್ಲ. Traction control, service history, display setup, colour, brightness ಹಾಳಾದ್ವನ್ನ ಎಲ್ಲ ಇರ್ತದೆ. ಲ್ಯಾಪ್ ಟೈಮರು ಆಫ್ ಮಾಡೋದು triumph ಅಂತ ತೋರಿಸುತ್ತೆ ಇದು. ಟೈಲ್ ಲೈಟ್ ನೋಡಿ ಏನು ಸಖತ್ತಾಗಿದೆ, ಸ್ಲೀಕು ಹಿಂಗೆ ಶಾರ್ಪ್ ಆಗಿದೆ. ಒಂದು ಕಾಲದಲ್ಲಿ ಈ ಗಾಡಿನ ಸ್ವಲ್ಪ ಹೊತ್ತು ಸಿಕ್ಕಿದ್ರು ಓಡಿಸ್ಬೇಕು ಅನ್ನೋ ಆಸೆ. ಇವತ್ತು ಅಷ್ಟೊಂದು ಆಸೆ ಏನೂ ಇಲ್ಲ, ಯಾಕಂದರೆ ಇಷ್ಟೆಲ್ಲ ರಿವ್ಯೂಗಳು ಅದು ಇದು ಅಂತ ಆದಮೇಲೆ ಈ ಗಾಡಿಗಳೆಲ್ಲ ತುಂಬ ಸುಲಭವಾಗಿ ಸಿಗ್ತಾ ಇದೆ ವಿಡಿಯೋ ಮಾಡೋದಕ್ಕೆ, ಒಂದು ರೌಂಡ್ ಆ ಕಡೆ ಈ ಕಡೆ ಓಡಿಸ್ಕೊಂಬರೋದಕ್ಕೆ. ಒಂದು ಏನು ಹೇಳಬೇಕು ಅಂತಂದರೆ, ಇಷ್ಟೆಲ್ಲ ಪ್ರೀತಿ ಕೊಟ್ಟಿರೋ ನಿಮಗೆ ಒಂದು ದೊಡ್ಡ thanks ಅಂತ ಹೇಳಬೇಕು ಮೊದಲನೇದು. ಇನ್ನೊಂದೇನು ಹೇಳಬೇಕು ಅಂತಂದರೆ, ಗಾಡಿಗಳನ್ನ ಇಟ್ಕೊಂಡು ಕರೆದು ಬನ್ನಿ ಬಂದಿದೆ ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳ್ತಾರಲ್ಲ, ಅವ್ರಿಗೂ ಒಂದು ದೊಡ್ಡ ಸಲಾಮ್ ಅಂತಲೇ ಹೇಳಬೇಕು. ಹುಡುಗರು ತಿರುಗಿ ತಿರುಗಿ ನೋಡ್ತಾರೆ ಯಾವ ಗಾಡಿ ಅಂತ. ಪರ್ಸ್ನಲಿ ಈ ಗಾಡಿಗೆ ಎಕ್ಸಾಸ್ಟ್ ಹಾಕಿಲ್ಲ ಅಂತಂದರೆ ಸೂಪರ್ ಬೈಕ್ಗಳನ್ನ ತೊಗೊಂಡು ಏನೂ ಪ್ರಯೋಜನ ಇಲ್ಲ ಅನ್ಸ್ಬಿಡುತ್ತೆ ಒಂದೊಂದ್ಸತಿ. ಏನು ಎಲ್ಲ ಕಡೆ ನಾವು ಸಖತ್ ಸ್ಪೀಡಲ್ಲಿ ಓಡಾಡೋಕ್ಕಾಗತ್ತಾ? ಇಲ್ಲ, ಅದು ಯಾವತ್ತೂ ನಾವು ಮಾಡೋದಕ್ಕಾಗಲ್ಲ. ಎಲ್ಲಿ ಎಷ್ಟು ಬೇಕೋ ಅಷ್ಟೇ ಹೋಗಕ್ಕೆ. ಅದು ಏನಿನ್ನೊಂದು 50 ಕಿಲೋಮೀಟ್ರ್ ಪರ್ ಅವರ್ ಜಾಸ್ತಿ ಹೋಗ್ಬಿಟ್ಟಿರ ಈ ಗಾಡಿಗಳು ತಗೊಂಡು. ಮೇಯ್ನ್ ಈ ಗಾಡಿಗಳೆಲ್ಲ ಅಂತಂದರೆ ಜನ ತಿರುಗಿ ತಿರುಗಿ ನೋಡ್ತಾರೆ ದೊಡ್ಡ ಗಾಡಿಗಳು. ಇನ್ನೊಂದು ಏನಂತಂದರೆ ಸೌಂಡ್ಗೆ ಇಷ್ಟಪಡ್ತಾರೆ. ಆ ಸೌಂಡೇ ಈ ಗಾಡಿಗಳಲ್ಲಿ ಇಲ್ಲ ಅಂತಂದರೆ ಅದೇನೋ ಒಂಥರ ಬೇಜಾರು, ಒಂದೊಂದು ಸತಿ ಪ್ರಯೋಜನ ಇಲ್ಲ ಅನ್ಸ್ಬಿಡುತ್ತೆ. ಇನ್ನು ಆ್ಯಸ್ ಯೂಶುವಲ್ 15.5 ಲಕ್ಷ ಕೊಡ್ತೀರಾ ನೀವು ಅಂತಂದರೆ ಸರ್ವಿಸ್ ಕೂಡ ಪಾರ್ಟ್ಸ್ ಕೂಡ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಆಗಿರೋದಂತೂ ಗ್ಯಾರಂಟಿ. ಗಾಡಿ ಅಷ್ಟು ಸ್ಪೀಡಾಗಿ ಹೋಗ್ತಿದೆ ಅಂತಂದರೆ ಅದಕ್ಕೆ ತಕ್ಕನಂಥ ಬ್ರೇಕ್ಸ್ ಕೂಡ ಇರಬೇಕು ಅಲ್ವಾ? ಬನ್ನಿ ಬ್ರೇಕ್ ಟೆಸ್ಟ್ ಮಾಡೋಣ. ನೀವು ಯಾವಾಗಾದರೂ ಈ ಥರ ಬ್ರೇಕ್ ಟೆಸ್ಟ್ ಮಾಡಬೇಕಾದ್ರೆ ಹಿಂದೆ ಗಾಡಿ ಇದೆಯಾ ನೋಡ್ಕೊಂಡು ಮಾಡಿ. ಸಡನ್ನಾಗಿ ಹೊಡೆದ್ಬಿಟ್ರೆ ಅವ್ರು ಹಿಂದೆನೇ ಇರ್ತಾರೆ ನೋಡಿ. ಬಾ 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 ಬಾ, ಏನು ಬ್ರೇಕ್ ಗುರು ಇದು. ಏನು ಗೊತ್ತಾ, ಮೀಟ್ರ್ ಒಂದು ಸಿಕ್ಕಾಪಟ್ಟೆ ಕೆಳಗಿಟ್ಬಿಟ್ಟವ್ನೆ.
ಅಲ್ಲ, ಕಾಣುತ್ತೆ ಕಾಣಲ್ಲ ಅಂತಲ್ಲ. ಇನ್ನೊಂದು ಡಿಸ್ಅಡ್ವಾಂಟೇಜ್ ಅಂತಂದರೆ, ಡಿಸ್ಅಡ್ವಾಂಟೇಜ್ ಅಂತ ನಾನು ಹೇಳೋದಕ್ಕಾಗಲ್ಲ ಈ ಗಾಡಿನ. ಯಾಕೆಂದರೆ street triple ಅಂತ ಹೆಸರಿಟ್ಟ ಮೇಲೆ ಇದನ್ನು ಸ್ಟ್ರೀಟ್ಗೋಸ್ಕರ, ಸ್ಟ್ರೀಟ್ ಪರ್ಪಸ್ಗೋಸ್ಕರ ಅಂತ ಮಾಡಿರೋದು. ಸೊ ಆ ಥರ ಇವರು ವೆಹಿಕಲ್ನ ಮಾಡಿದಾಗ ನಮ್ಮ ಎಕ್ಸ್ಪೆಕ್ಟೇಷನ್ನು ಸ್ಟ್ರೀಟ್ಗೆ ಯೂಸ್ ಮಾಡೋದಕ್ಕೆ ಅಂತಲೇ ಇರಬೇಕು. ಲಾಂಗಿಗೆ ತೊಗೊಂಡೋದಾಗ ಏನಾಗುತ್ತೆ, ಈ ವಿಂಡ್ ಬ್ಲಾಸ್ಟ್ ಇದೆಯಲ್ಲ, ಸಿಕ್ಕಾಪಟ್ಟೆ ಮುಖಕ್ಕೆ ರಾಚುತ್ತೆ. ಸೊ ಆ ಥರ ಹೊಡೆದಾಗ ಗಾಡಿ ಓಡಿಸೋದಕ್ಕೂ ಮೂಡಿರಲ್ಲ. ಸೂಪರ್ ಬೈಕ್ ಕ್ಯಾಟಗರಿ ಸೂಪರ್ ಬೈಕಿಗೆ ಬರಲ್ಲ ಇದು, ಲೀಡರ್ ಕ್ಲಾಸ್ ಗಾಡಿ ಅಲ್ಲ. ಬಟ್ ಕಾಸು ಕೊಡ್ತಿರೋ ಲೆವೆಲಿಗೆ ನೋಡಿದ್ರೆ ಇದನ್ನ ನಾವು ಸೂಪರ್ ಬೈಕ್ ಅಂತಲೇ ಕರಿಬೇಕು. ಸಿಕ್ಕಾಪಟ್ಟೆ ಕಾಸು ಕೊಟ್ಟಿರ್ತೀವಲ್ಲ ಅದಕ್ಕೆ ಸೂಪರ್ ಬೈಕ್ ಇದು. ಯಾವ ಥರ ಇರಬೇಕು ಅಂತ ಒಂದು ದೊಡ್ಡ ಸೂಪರ್ ಬೈಕ್ ತೊಗೊಂಡು ನಿಧಾನಕ್ಕೆ ಇಷ್ಟು ಸ್ಪೀಡಲ್ಲಿ ಹೋಗ್ತಾ ಇದ್ದರೆ ಹಂಗೆ ಜನ ಕಡೆಯಿಂದ ತಿರುಗಿ ನೋಡ್ತಾ ಇರಬೇಕು, ಮನ್ಸಿಗೆ ಒಂಥರ ಖುಷಿ ಆಗ್ತಾ ಇರಬೇಕು. ಸೊ ಇದು ಆ್ಯಕ್ಚುಯಲ್ ಕಾನ್ಸೆಪ್ಟು ಸೂಪರ್ ಬೈಕ್ದು. ನೋಡಿ, ಹಿಂಗೆ ಹೋಗ್ಬಿಟ್ರೆ ನೀವು ಯಾರ ಕಣ್ಗೂ ಕಾಣಲ್ಲ. ಅದಕ್ಕೆ ಹಿಂಗೆ ಹಿಂಗೆ ನಿಧಾನಕ್ಕೆ ಹಿಂಗೆ ಹೋಯ್ತಾ ಇದ್ರೆ ಸಖತ್ತಾಗಿರ್ತದೆ. ಅಲ್ಲ, 78 ಎಲ್ಲ ಈ ಗಾಡಿಗಿದ್ದು ನಿಧಾನನೇ. ಅದಕ್ಕಿಂತ ಕಡಿಮೆಲಿ ಹೋಗ್ತೀನಿ ಅಂತಂದರೆ ಈ ಗಾಡೀಲಿ ಹೋಗೋಕ್ಕಾಗಲ್ಲ, ಓವರ್ ಹೀಟ್ ಆಗುತ್ತೆ ಸಿಕ್ಕಾಬಿಟ್ಟೆ, ಇಂಜಿನ್ಗೂ ಸ್ಟ್ರೆಸ್ ಅನ್ಸ್ಬಿಡುತ್ತೆ. ಮಿನಿಮಮ್ ಸ್ಪೀಡ್ ಬೇಕೇ ಬೇಕು ಈ ಗಾಡಿಗಳಿಗೆಲ್ಲ. ಇನ್ಸ್ಟಾಗ್ರಾಮಲ್ಲಿ ನಿಮಗೆ ಪ್ರಿಸೈಸ್ ಇನ್ಫಾರ್ಮೇಷನ್ ಇರುತ್ತೆ ಗಾಡಿ ಬಗ್ಗೆ, ಯೂಟ್ಯೂಬಲ್ಲಿ ಇನ್ ಡೀಟೇಲ್ ನಾನು ಏನು ಎಕ್ಸ್ಪೀರಿಯೆನ್ಸ್ ಮಾಡ್ತಾಯಿದ್ದೀನಿ ಅದನ್ನು ಹೇಳ್ತಾ ಇದ್ದೀನಿ ಗುರು. ನಾನು ಸ್ಪೆಕ್ ಸೀಟು ನನಗೆ ಅರ್ಥ ಆಗಿದ್ದರೆ, ನಾನು ಇನ್ನೂ ರಿಸರ್ಚ್ ಮಾಡಿಲ್ಲ ಅಂತಂದರೆ, ನನಗೆ ಗೊತ್ತಿದ್ದರೆ ಅದನ್ನು ನೋಡಿ ಹೇಳ್ತಾ ಇದ್ದೀನಿ. ಮನಸ್ಸಿಂದ ಏನು ಅನ್ನಿಸ್ತಾ ಇದೆ ಈ ಗಾಡಿ ಬಗ್ಗೆ ಅದನ್ನು ನಾನು ಹೇಳ್ತಾ ಇದ್ದೀನಿ ಇಲ್ಲಿ. ಅದೇ ನಂದು ಮೇಯ್ನ್ ಕಾನ್ಸೆಪ್ಟ್ ಇದ್ದಿದ್ದು. ರಾ ವಿಡಿಯೋ ಅಂತ ನಾನು ಕರೀವಾಗ ಟ್ರೂ ಎಕ್ಸ್ಪೀರಿಯನ್ಸು ಗಾಡಿ ಬಗ್ಗೆ ಅದು ರಾ ಆಗೆ ತೋರಿಸ್ಬೇಕು. ಅದು ನಂದು major and main concept. ಇನ್ನು ಈ ಗಾಡಿನ ಕಾಳಿದಾಸ ರೋಡಲ್ಲಿರೋ ನಮ್ಮ triumph ಶೋರೂಮಿಂದ ಎತ್ಕೊಂಡ್ವಿ. ಸೊ ಟರ್ನಿಂಗ್ ರೇಡಿಯಸ್ ಈ ಗಾಡಿದು ಟರ್ನ್ ಮಾಡೋಕೆ ಹೋಗಿದೆ, ಈಗ ಒಂಚೂರು ಆ ಕಡೆ ಎಳೀತಾ ಇತ್ತು ನೋಡಿದ್ರೆ. ಅಲ್ಲಿ ಹೊರ್ಗಡೆ ನೋಡಿದ್ದು RS, ಇದು ಆ್ಯಕ್ಚುಲಿ 6 ಎಲ್ಲ ಬರ್ದಿತ್ತಲ್ಲಪ್ಪ 6 ಅಂತ ಇವಾಗ ನೋಡಿ. ಸೊ ಇಲ್ಲೊಂದು ಕಡೆ ನೋಡ್ಬೋದು 6 ಅಂತ ಇದೆ. ಸೇಮ್ ಬ್ರೆಂಬೋ ಬ್ರೇಕ್ ಕ್ಯಾಲಿಪರ್ಸ್ ಜೊತೆ ಬ್ರೇಕ್, ಡಿಸ್ಕ್ ಬ್ರೇಕು, ಅದೇ ಇಂಜಿನ್ನು, ಬಟ್ ಸ್ವಲ್ಪ ಕಡಿಮೆ ಹಾರ್ಸ್ ಪವರ್ನ ಪ್ರೊಡ್ಯೂಸ್ ಮಾಡುತ್ತೆ ಈ ಗಾಡಿ. ಇಲ್ಲಿ ನೋಡ್ತಾ ಇದ್ದೀರಾ 765. ಇದು ಓಲಿನ್ ಸಸ್ಪೆನ್ಷನ್ಸ್ ಅಲ್ಲ, ಹಿಂದೆಗಡೆ ಇರೋದು ಯಾವುದೋ ಬೇರೆ ಸಸ್ಪೆನ್ಷನ್ನು. ಫುಲ್ಲಿ ಅಡ್ಜಸ್ಟೇಬಲ್ ಶೋವಾ ಸಸ್ಪೆನ್ಷನ್ಗಳಿದೆ ಇದರಲ್ಲಿ. ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನೋಡಿ, ಸ್ವಲ್ಪ ಚೇಂಜಸ್ ಬರುತ್ತೆ ಇದರಲ್ಲಿ. ಬ್ರೇಕ್ ಲಿವರ್ಸ್ ಕೂಡ ಡಿಫ್ರೆಂಟ್ ಇದೆ ಈ ಗಾಡಿಗೆ. ಆಲ್ಮೋಸ್ಟ್ ಕೆಲವೊಂದು ಪಾರ್ಟ್ಸ್ಗಳು ಡಿಫ್ರೆನ್ಸ್ ಇದೆ. 3-3.5 ಲಕ್ಷ ಡಿಫ್ರೆನ್ಸ್ ಆಗುವಷ್ಟಂತೂ ಕಾಣೋ ಥರ ಇದೆ ಆ್ಯಕ್ಚುಲಿ. ಕಡಿಮೆ ಬಡ್ಜೆಟು ಪವರ್ ಸಾಕು ಅಂತಂದರೆ ಈ ಗಾಡಿನೇ ಆರಾಮಾಗಿ ತೊಗೋಬೋದು. ನನ್ನ ಪ್ರಕಾರ ಅಷ್ಟೊಂದು ದುಡ್ಡು ಕೊಟ್ಟು ಅದನ್ನು ತಗೊಳ್ಳೋದಕ್ಕಿಂತ ಇದು ಸಾಕು ಅಂತ ಅನಿಸುತ್ತೆ. ಸದ್ಯಕ್ಕೆ ಕಾಸಿಲ್ಲ ಬಿಡಿ, ನೋಡ್ಕೊಳ್ಳೋಣ ಮುಂದೆ ಅಲ್ವಾ? ನೋಡೋಕ್ಕೇನು ಕಾಸು ಕೊಡ್ಬೇಕಾ, ಓಡ್ಸೋಕ್ಕೇನು ಕಾಸು ಕೊಡ್ಬೇಕಾ ಗುರು? ಓಡ್ಸೋಕ್ಕೆ ನೋಡೋಕ್ಕೆ ಸಿಕ್ತಾಗ ಬಿಡಬೇಡಿ, ಸಿಕ್ಕಿ ನೋಡಿ ಓಡ್ಸ್ ಸಾಕಬಿಡಿ ಅಷ್ಟೇ. Street triple ಬಾಯ್ ಬಾಯ್. ಆಯಿತು ವೀಡಿಯೋ ಇವತ್ತಿಂದು.